ಅಂತ ಹೇಳಿದ್ರೆ ನಮ್ಮ ಈ ಬಾಜಿನಾಡಿ, ಕಲ್ಲಗಂಡಿ, ಬಾಜಿನಾಡಿ, ಕಲ್ಲಿಮಾರು, ಬದಿಗುಡ್ಡ ರಸ್ತೆಯಲ್ಲಿ ಎರಡು ಪಟ್ಟಣ ಪಂಚಾಯತಿಯ ಬೋರುಗಳಿವೆ. ಈ ಬೋರ್ಗಳಿಂದ ಬೋರಿಂದ ನೀರು ಎಲ್ಲರೂ ತೆಗಿತಾ ಇದ್ರು. ಬೋ ಒಂದು ಬೋರಿಂದ ಸಿಂಗಲ್ ಫೇಸ್ ಇದಿತ್ತು, ಇಲ್ಲಿಂದ ಎಲ್ಲ ತೆಗೆದು ಒಂದು ಹತ್ತು ಮನೆ ಇಲ್ಲಿ ಇದಾಗ್ತಾ ಇತ್ತು. ಇನ್ನೊಂದು ಹಾಗೆ ಸಾಧಾರಣ ಕುಮಾರಿ ವಾಸ್ತವ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿರುವ ಟೈಮಲ್ಲಿ ಅವರು ಹದಿಮೂರು ಲಕ್ಷ ಹದಿನೈ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಟ್ಯಾಂಕಿ ಮತ್ತು ತ್ರೀ ಫೇಸ್ ಪಂಪ್ ಹಾಕಿ ಒಂದು ಬೋರನ್ನು ಅಳವಡಿಸಿಕೊಟ್ಟಿದ್ದಾರೆ. ಆ ಬೋರು ಕಂಪ್ಲೀಟ್ ಅದರ ಬೋರು ಭಾಳ ಐದು ಐದು ಇಂಚು ನೀರಿದ್ದದ್ದು ಅದು. ಆ ಐದು ಇಂಚು ನೀರಲ್ಲಿ ಈಗಲೂ ಯೂಸ್ ಆಗ್ತಾ ಇತ್ತು. ನಾವು ಲೋಕಲ್ನವರಿಗೆ ಯಾರಿಗೂ ಇದರ ಕನೆಕ್ಷನ್ನು ಪಟ್ಟಣ ಪಂಚಾಯತಿ ಆಗಲಿ ತಾಲೂಕು ಗ್ರಾಮ ಪಂಚಾಯತಿ ಆಗಲಿ ಕೊಟ್ಟಿರಲಿಲ್ಲ, ಇಷ್ಟರವರೆಗೆ ಕೊಟ್ಟಿರಲಿಲ್ಲ. ಇದರಿಂದ ಇಲ್ಲಿ ಎಲ್ಲ ಜನಗಳಿಗೂ ನೀರು ಅಗತ್ಯ ಇದೆ. ಪೈಪ್ ಹಾಕಿದ್ದಾರೆ, ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ, ಊರಿನವರಿಗೆ ಕನೆಕ್ಷನ್ ಕೊಡಲಿಲ್ಲ. ಈ ಇವಾಗ ನೋಡಿದರೆ ಒಂದು ಹದಿನೈದು ದಿವಸ ಮೊದಲು ಪಂಪ್ ಇದು ಬೋರ್ ತೆಗೊಂಡಿದ್ದಾರೆ, ಬೋರ್ ಪಂಪಿನ ಮೀಟರ್ ಬಾಕ್ಸ್ ತೆಕ್ಕೊಂಡು ಮೀಟ್ರನ್ನು ತೆಕೊಂಡು ಹೋಗಿದ್ದಾರೆ. ಹಾಗೆ ನಿನ್ನೆ ಇಲ್ಲಿ ಬಂದು ಆ ಅದರಲ್ಲಿದ್ದ ಈ ಐದು ಇಂಚು ಪಂಪು ಬೋರ ಐದು ಇಂಚು ನೀರಿದ್ದ ಬೋರಿಂದ ಪಂಪು ಸಹ ತೆಕೊಂಡು ಹೋಗಿದ್ದಾರೆ. ಆಗಲೇ ತೆಗೆಯುವಾಗ ಅದರ ಬಗ್ಗೆ ನಮ್ಮ ಅಬ್ಬಾರ್ತಿಯವರು ಇಂಜಿನಿಯರಿಗೆ ಫೋ ಇಂಜಿನಿಯರ್ ಹತ್ರ ಮಾತಾಡಿದ್ದಾರೆ. ಮಾತಾಡುವಾಗ ಅವರು ಏನೋ ಹೇಳಿದಂತೆ, ಅದು ನಾವು ತೆಗೆಯುವುದು ತೆಗೆಯುವುದೇ, ಅದರಲ್ಲಿ ನೀರಿಲ್ಲ, ನೀವು ಯಾರೂ ಅದರ ಕಲೆಕ್ಷನ್ ತಗೊಳ್ಳಿಲ್ಲ. ಇದರಲ್ಲಿ ಅದು ಪಂಪು ನೀರಿದೆ, ಟ್ಯಾಂಕಿಗೆ ಹೋಗ್ತಾ ಇದೆ, ಟ್ಯಾಂಕಿಯಿಂದ ರಿಟರ್ನ್ ಪೈಪು ಇದರಲ್ಲಿ ಬರುವುದಿಲ್ಲ. ಅದು ಟ್ಯಾಂಕಿ ಹಾಕಿದ ನೀರು ಅರ್ಧ ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಪುನಃ ಬೋರಿಗೆ ಹೋಗಿ ಖಾಲಿ ಆಗ್ತದೆ. ಇವರು ಕನೆಕ್ಷನ್ನೇ ಕೊಡಲಿ, ಈ ಹದಿಮೂರು ವರ್ಷದಲ್ಲಿ ಇದರ ಕನೆಕ್ಷನ್ನೇ ಕೊಡಲಿಲ್ಲ ಯಾರಿಗೂ. ಅಂದರೆ ಪಟ್ಟಣ ಪಂಚಾಯತಿ, ಈಗ ಪಟ್ಟಣ ಪಂಚಾಯತಿ ಇದರಲ್ಲಿ ಇದೆ, ಅದು ಪಟ್ಟಣ ಪಂಚಾಯತಿಯಿಂದ ಯಾವುದೇ ಒಂದು ಜನಗಳಿಗೆ ಇಲ್ಲಿ ತಿಳಿಸಲಿಲ್ಲ, ನಿಮಗೆ ನೀರು ನಾವು ಕೊಡ್ತೇವೆ, ನೀವು ಮೀಟ್ರ್ ಹಾಕಿಸಿ ಕನೆಕ್ಷನ್ ತೆಕ್ಕೊಳ್ಳಿ ಅಂತ ಯಾವ ಮನೆಗೂ ಕೇಳಲಿಲ್ಲ. ಅದರಲ್ಲಿ ನೀರು ಬರದೆ ಇವರು ಹೇಗೆ ತಗೊಳ್ತಾರೆ? ಅದರಲ್ಲಿ ಒಂದು ಸಾವಿರ ರೂಪಾಯಿ ಕೊಟ್ಟು ಕನೆಕ್ಷನ್ ತಗೊಳ್ಳಿ ಅಂತ ಹೇಳಿದರೆ, ಇಲ್ಲಿ ಕನೆಕ್ಷನ್ ತಗೊಂಡ್ರೆ ನೀರು ಬರದಿದ್ರೆ ಊರಿನವರಿಗೆ ಪ್ರಯೋಜನ ಉಂಟಾ? ಇಲ್ಲ ಅಲ್ಲ, ಇದರಿಂದ ಪ್ರಯೋಜನ ಇಲ್ಲ. ಈ ಈಗ ಅವ್ರು ಹೇಳೋದು ಇಲ್ಲಿ ಅವರು ಯಾರು ಕನೆಕ್ಷನ್ ತಗೊಳ್ಳಿ, ಅದಕ್ಕೆ ಮೋ ಬೋರ್ ತಗೊಂಡು ಹೋಗ್ತೇವೆ ಅಂತ ಹೇಳಿ, ಇದು ಬೋರ್ನ ಪಂಪ್ ತಗೊಂಡು ಹಾ ನೀರೆಲ್ಲಿಂದ ತಗೊಳ್ಳೋದು?
ಟ್ಯಾಂಕಿಗೆ ನೀರು ಹಾಕಿದ್ರೆ ನೀರೆಲ್ಲಿಂದ ಹಾಕೊಳ್ಳುದು? ಟ್ಯಾಂಕಿಗೆ ನೀರು ಹಾಕಿದ್ರಲ್ವ ನೀರು ತಕೊಳ್ಳುದು.
ಈಗ ಈ ಪಂಪಿನ ಇಲ್ಲೇ ಪಂಪಿನ ಇದು ಎರಡು ತಿಂಗಳಾಯ್ತು, ಇದ ಪೈಪ್ ಎಲ್ದು ಅದರ ಬೋರನ್ನು ಇದು ಪಂಪನ್ನು ಇಲ್ಲೇ ಬಿಟ್ಟು ಹೋಗಿದ್ರು. ನಿನ್ನೆ ತಾನೇ ಅಲ್ಲೇ ಪಂಪ್ ಕೊಂಡೋಗುವಾಗ, ತ್ರೀ ಫೇಸ್ ಪಂಪ್ ಕೊಂಡೋಗುವಾಗ ಸಿಂಗಲ್ ಫೇಸ್ ಪಂಪನ್ನು ಕೊಂಡೋಗಿದ್ದಾರೆ. ಅದಕ್ಕೆ ಉತ್ತರ ಕೇಳುವಾಗ ನಾಳೆ ಬೆಳಿಗ್ಗೆ ತಂದು ನೀವು ಹೊಸ ಪಂಪ್ ಹಾಕ್ತೇವೆ ಅಂತ ಹೇಳಿದ್ದಾರೆ. ಹೊಸ ಪಂಪ್ ಹಾಕಿದವರು ಒಂದು ಲೆಟ್ರ್ ಕೊಟ್ಟಿದ್ದಾರೆ, ಲೆಟ್ರ್ ಕೊಡಲಿಲ್ಲ, ಏನಿಲ್ಲ, ಬಾಯಿ ಬಾಯಿ ಮಾತಲ್ಲಿ ಹೇಳಿದ್ದಾರೆ. ಇದು ಏನು ಇಲ್ಲಿ ಅವಸ್ಥೆ? ನಮಗೆ ನೀರು ಬೇಡವಾ? ಈಗ ಫೆಬ್ರವರಿ ಮಾರ್ಚಿನ ನಂತರ ಎಲ್ಲ ಮನೆಗಳಿಗೂ ನೀರು ಅಗತ್ಯ ಇದೆ. ಎನ್ನ ಮಳೆಗಾಲ ಇರುವಾಗ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲವು ಬಾವಿಯಲ್ಲಿ ನೀರಿದ್ದ ಕಾರಣ ಈಗ ಯೂಸ್ ಆಗ್ತಾ ಉಂಟು. ಮತ್ತೊಂದು ಮನೆಯಿಂದ ಮತ್ತೊಂದು ಮನೆಯಿಂದ ಹತ್ತಿರ ಹತ್ತಿರ ಇದ್ದ ಕಾರಣ ತರ್ತಾರೆ. ಇದು ಇದ್ದ ನೋಡಿ, ಅಲ್ಲಿ ದೊಡ್ಡ ಇದು ಈ ಸಿಂಗಲ್ ಫೇಸಿಗೆ ಒಂದು ಟ್ಯಾಂಕ್ ಇದೆ ಬೇರೆ. ಆ ಟ್ಯಾಂಕಲ್ಲಿ ಕನೆಕ್ಷನ್ ಇತ್ತು. ಎರಡು ತಿಂಗಳವರೆಗೆ ನೀರು, ಎರಡು ತಿಂಗಳು ಮೊದಲುವರೆಗೆ ನೀರು ಚಾಲು ಆಗ್ತಿತ್ತು. ಹಾಗೆ ಈಗ ಪಟ್ಟಣ ಪಂಚಾಯತಿಯಲ್ಲಿ ಕೇಳುವಾಗ ಪಟ್ಟಣ ಪಂಚಾಯತಿಯಲ್ಲಿ ಕೇಳುವಾಗ ಅಲ್ಲಿ ಅವರು ನಾನು ಕೇಳೋದು ಇಷ್ಟೇ, ನಿರ್ಧಾರ ನಮಗೆ ಆ ಪಂಪ್, ನಮ್ಮ ನಿರ್ಧಾರ ಆ ಬೋರಿದ್ದ ಪಂಪನ್ನು ಅದಕ್ಕೆ ಅಳವಡಿಸಿ ಅದಕ್ಕೆ ಮೀಟರ್ ಹಾಕಿಸಿ ಮೊದಲು ಹೇಗೆ ನೀರು ಅದನ್ನು ಚಾಲು ಮಾಡಿ ತೋರಿಸಲಿ. ಚಾಲು ನೀರು ಇಲ್ಲ ಅಂತ ಹೇಳ್ತಾರಲ್ಲ ಅವರು, ಇದು Kadaba ಪೇಟೆಗೆ ಬೇಕಾಗುವ ನೀರಿದೆ ಅದರಲ್ಲಿ, ಐದು ಇಂಚು ನೀರಿದೆ. ಇದರ ವಿಡಿಯೋ ಬೇಕಾದ್ರೆ ನಾನು ನೀರು ತೆಗೆದ ವಿಡಿಯೋ ನನ್ನ ತಾವತ್ತು ಬೋರ್ ತೆಗೆಯೋ ವಿಡಿಯೋ ಬೇಕಾದ್ರೆ ನನ್ನ ಹತ್ರ ಇದೆ, ನಾನು ಕೊಡ್ತೇನೆ ಅದನ್ನು. ಇವರು ಈಗ ಯಾವ ಇದಿಲ್ಲದೆ ಅದರಲ್ಲಿ ನೀರಿಲ್ಲ, ಹಾಗೆಲ್ಲ ಊರಿನವರು ಕನೆಕ್ಷನ್ ತಗೊಳ್ಳಿಲ್ಲ. ನಮಗೆ ಅದರಲ್ಲಿ ಇದ್ದ ಪಂಪನ್ನು ಆ ಅದಕ್ಕೆ ಹಾಕಿ ಆ ಅದಕ್ಕೆ ಮೀಟರ್ ಹಾಕಿ ಆ ಪಂಪ ಆ ಟ್ಯಾಂಕನ್ನು ಅವರು ನೀರು ತುಂಬಿಸಿ ಅದು ಊರಿನವರಿಗೆ ಕೊಡು ಇದು ಮಾಡಿ ಅವರು ಕನೆಕ್ಷನ್ ಕೊಡಬೇಕು. ಒಂದು ಸಾವಿರ ರೂಪಾಯಿ ಕಟ್ ಯಾವುದು ಒಂದು ಸಾವಿರನ ಅವ್ರದ್ದು ಎಷ್ಟು ಫೀಸ್ ಉಂಟು ಅದನ್ನು ಇದು ಮಾಡಿ ನಾವು ಕನೆಕ್ಷನ್ ತಗೊಳ್ತೇವೆ. ಅವರು ನೀರು ತೋರಿಸಲಿ, ಪೈಪ್ ಹಾಕಿ ಕೊಡಲಿ. ಇನ್ನು ಪೈಪ್ ಹೊಡೆದಿದ್ರೆ ಪೈಪಲ್ಲಿ ನೀರು ಬರುವಾಗೆ ಮಾಡಲಿ. ಎಲ್ಲ ಮನೆಗೂ ನೀರು ತಗೊಳ್ತಾರೆ. ಹತ್ತು ಮೂವತ್ತು ಮನೆ ಇದೆ, ಮೂವತ್ತು ನಲ್ವತ್ತು ಮನೆ ಇದೆ ಇಲ್ಲಿ. ಅವರು ಅದಕ್ಕೆ ಸಂಬಂಧಪಟ್ಟವರು ಎಲ್ಲ ತಗೊಳ್ತಾರೆ ನೀರು. ಅವರು ಮೂರು ತಿಂಗಳಿಗೆ ಇಲ್ಲಿ ಈ ಏರಿಯಾದಲ್ಲಿ ನೀರೇ ಇರುವುದಿಲ್ಲ. ಈ ತಿಂಗಳಲ್ಲಿ ಅವರು ಇದನ್ನು ಪಂಪು ತಗೊಂಡೋಗಿ ಏನು ಅಂತ ಕೇಳುವಾಗ ಅದಕ್ಕೆ ಹಾಗೆ ಆಗಿದೆ ಹೀಗೆ ಆಗಿದೆ ಇಲ್ಲಿದ್ದು ಸಿ ಒ ಅವರೇ ಹೇಳಿದ್ದಾರೆ. ಮೊದಲು ನಾನು ಹೋಗಿ ಕೇಳುವಾಗ ಯಾಕೆ ಮೀಟ್ರ್ ತೆಗೆಯುವ ಅಂದ್ರೆ ಮೀಟ್ರ್ ತೆಗಿಲಿಕ್ಕೆ ಹೇಳಲಿಲ್ಲ, ನಾನು ಇದಕ್ಕೆ ರಿಪೇರಿಗೆ ಅಂತ ಹೇಳಿದ್ದೇನೆ. ಮತ್ತೆ ಕೆ ಬಿ ಅವರು ಕಣ್ ಇದು ಮಿಷನ್ ಮೋಟ್ರ್ ಕೊಂಡದವ್ರ ಹತ್ರ ಕೇಳುವಾಗ ಅವರು ಹೇಳಿದರು ಅದು ಶಿಫ್ಟಿಂಗಿಗೆ ಬರೆದಿದ್ದಾರೆ, ಯಾವುದು ಕೆ ಬಿಯ ಮೀಟ್ರನ್ನು ಶಿಫ್ಟಿಂಗಿಗೆ ಬರೆದಿದ್ದಾರೆ ಅಂತ ಕೇಳಿದರು. ಮತ್ತೆ ಕೂಡಲೇ ಕೆ ಬಿಗೆ ಫೋನ್ ಮಾಡಿ ಹೇಳಿದೆ. ಕೆ ಬಿ ಫೋನ್ ಮಾಡುವಾಗ ಅದು ಪಂಚಾಯತಿಯಿಂದ ಬರೆದು ಕೊಟ್ಟಿದ್ದಾರೆ, ಪಟ್ಟಣ ಪಟ್ಟಣ ಪಂಚಾಯತಿಯಿಂದ ಬರೆದು ಕೊಟ್ಟಿದ್ದಾರೆ. ನಾನು ಕೇಳೋದು ಅದಲ್ಲ, ಒಂದು ಮೀಟ್ರ್ ಹಾಕಿದರೆ ಅದನ್ನು ಮತ್ತೊಂದು ಇದಕ್ಕೆ ಶಿಫ್ಟ್ ಮಾಡಲಿಕ್ಕೆ ಆಗ್ತದ? ಅದು ಯಾಕೆ? ಅದು ಪಂಪ್ ರಿಪೇರಿ ಇದ್ದರೂ ಅದು ಕರೆಕ್ಟ್ ಇದ್ದರೂ ಅದನ್ನು ಚಾಲು ಮಾಡಿ ತೋರಿಸಬೇಕಿತ್ತು ಅವರು. ಅದರಲ್ಲಿ ನೀರಿಲ್ಲ ಅಂತ ಹೇಳ್ತಾರೆ ಅವರು. ನಾನು ಬೇಕಾದರೆ ನಾಳೆ ಅವರು ಬಂದು ಪಂಪ್ ಹಾಕಲಿ, ನಾನು ನೀರು ಅದರಲ್ಲಿ ಐದು ಇಂಚು ನೀರು ಉಂಟಂತೇಳಿ ನಾನು ತೋರಿಸ್ತೇನೆ ಅದನ್ನು.
ಮಾಡಿ ಟ್ಯಾಂಕ್ ಇದೇನು ಹೋಗುವ ಪೈಪಲ್ಲಿ ರಿಟರ್ನ್ ಬರುದು ನೀರು, ಅದು ಡೆಲಿವರಿ ಪೈಪಲ್ಲಿ ಬರುವುದಿಲ್ಲ. ಡೆಲಿವರಿ ಪೈಪಲ್ಲಿ ಬರ್ತದೆ, ಟ್ಯಾಂಕಲ್ಲಿ ಫುಲ್ ಇರುವಾಗ ಡೆಲಿವರಿ ಪೈಪಲ್ಲಿ ಬರ್ತದೆ. ಇಷ್ಟೆಲ್ಲ ಕಾಂಕ್ರೀಟ್ ಈ ರೋಡಿಗೆ ಕಾಂಕ್ರೀಟ್ ಆಗುವಾಗ ಅದೇ ಇದರಿಂದ ನಾವು ನೀರು ಹಾಕಿ ತೆಗೆದು ಈ ರೋಡಿಗೆ ಹಾಕ್ತಾ ಇದ್ದೆವು ಡೈಲಿ ಪಂಪ್ ಸ್ಟಾರ್ಟ್ ಮಾಡಿ. ಮತ್ತೆ ಇದೇ ಅಭಯ ಅಂತ ಹೇಳಿದ್ರೆ ನಾನು, ನೀವು ಪಂಪು ಸ್ಟಾರ್ಟ್ ಮಾಡಬೇಡಿ, ನಾ ಇನ್ನು ಪಂಪು ಸ್ಟಾರ್ಟ್ ಮಾಡಿದರೆ ನಿಮ್ಮ ಮೇಲೆ ಇದು ಬರ್ತದೆ, ಯಾಕಂದ್ರೆ ನೀವು ಓಡಿಸಿದ್ದು ನಿಮ್ಮ ಮೇಲೆ ಬಿಲ್ ಕೇಳುವರು. ಹಾಗೆ ಇದನ್ನು ಹೀಗೆ ಬಿಟ್ಟರೆ ಮತ್ತೆ ಹೀಗೆ ಹೀಗೆ ದೂರ ದೂರ ಹೋಗ್ತಾ ಇದೆ. ಇದನ್ನು ಆದಷ್ಟು ಬೇಗ ಒಂದು ವಾರದಲ್ಲಿ ನಮಗೆ ಹಾಕಿ, ಮೊದಲು ಹೇಗೆ ಇತ್ತು ಹಾಗೆ ಹಾಕಿ ನೀರು ತೆಗೆದು ಕೊಡಬೇಕು. ಮತ್ತೆ ಓದಿದ್ರೆ ಮತ್ತೆ ಅದರ ಬಗ್ಗೆ ನಾವು ಪಂಚಾಯತಿ ಆಫೀಸಿನ ಬಾಗಿಲಲ್ಲಿ ಬಂದು ಪ್ರತಿ ಪ್ರತಿಭಟನೆ ಮಾಡ್ತೇವೆ.